ಜನ ಯೋಜನೆಗಳು ನೀರಾವರಿ ನೀರು ಬೇಕು ಅನ್ನೋರು ಆದ್ರೆ ನಮ್ಮ ಬದುಕಿನ ಜೊತೆಗೆ ಚಲ್ಲಾಟ ಆಡಬಾರ್ದು ಅದ್ರಿಂದ ರೆವಿನ್ಯೂ ಇಲಾಖೆ ನೀವು ಅದನ್ನ ಮುಳುಗಡೆ ಮಾಡಿಸಿದ್ರು ನೀವು ಮತ್ತು ಅವತ್ತು ಜಲಸಂಪನ್ಮೂಲ ಇಲಾಖೆ ನೀರು ಕೂತ್ಕೊಂಡು ಅವರಿಗೆ ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಏನು ಅವಕಾಶ ಬೇಕು ಬದಲಿ ಜಮೀನನ್ನು ಕೊಡೋದ ಕೊಡಬೇಕು ಈಗ ನಮ್ಮ ಭಾಗದಲ್ಲಿ ಅನೇಕ ರವಿನಿ ಜಮೀನುಗಳು ದಟ್ಟವಾದಂಥ ಕಾಡಿದೆ ಅದ್ನ ಕೊಡಿರಿ ಅವರಿಗೆ ಬದಲಿಗೆ ಆಯ್ತು ಸರಿ ಮತ್ತು ಈ ಜನರನ್ನು ಒಕ್ಕಲೆಬಿಸುವಂಥ ಯಾವ ಕೆಲಸಕ್ಕೂ ದಯವಿಟ್ಟು ಓಕೆ ಕೈ ಹಾಕ್ಬಾರ್ದು ಅಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡ್ಬೇಕು ಸರ್ ಸ್ವೇಲಿಂಗ ಅವ್ರೇನು ಮಾತಾ ಸರ್ ದೇಕ್ಷ್ರೆ ಈ ಅರಣ್ಯ ಭೂಮಿಯಿಂದ ಇದು ಈ ರಾಜ್ಯದ ದೇಶದ ಅಭಿವೃದ್ಧಿಗೂ ತೊಂದರೆ ಆಗ್ತಾ ಇದೆ ನಾವು ಅರಣ್ಯ ಮಂತ್ರಿಗಳನ್ನು ಇಲಾಖೆನ ತೆಗಳಬೇಕು ಅಂತ ಅಲ್ಲ ಸನಾತನ ಕಾಲದಲ್ಲಿ ಬಂದ್ಬಿಟ್ಟಿದ್ದಾರೆ ಸನಾತನ ಕಾಲದಿಂದ ಅಲ್ಲೇ ಊರು ಕಟ್ಟಿ ಅಲ್ಲೇ ಬೆಳೆದು ಅವರು ಮರನ ಹಾಕಿ ಅವ್ರ ಜೀವನನೇ ಅದು ಈಗ ಸರ್ವೆ ಅಂತೇಳಿ ಬಂದ್ಬಿಟ್ಟು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ನೀವೆಲ್ಲ ಖಾಲಿ ಮಾಡಿ ಹೇಳ್ಬಿಟ್ಟು ಜೆ ಸಿ ಪಿ ತಗೊಂಡು ಟ್ರಂಚೋಡಿಯಕ್ಕೆ ಬರ್ತಾರೆ ಪಾಪ ಅವರು ಮೇಲಧಿಕಾರಿಗಳು ಹೇಳ್ತಾರೆ ಕಾನೂನು ಹೇಳುತ್ತೆ ಇದು ಅರಣ್ಯ ಪ್ರದೇಶ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಟ್ರಂಚ್ ಹೊಡಿರಿ ಅಂತ ಹೇಳ್ತಾರೆ ಅಲ್ಲ ಈ ಸಚಿವರು ಬಂದ ಮೇಲೆ ಅಂಥವೆಲ್ಲ ನಿಲ್ಲಿಸಿದ್ದಾರೆ ತಡ್ರಿ ಸ್ವಲ್ಪ ನೋಡೋಣ ಕಾದ್ ನೋಡೋಣ ಸ್ವಲ್ಪ ನಿಲ್ಲಿಸಿ ಅಂತ ನಿಲ್ಲಿಸಿದ್ದಾರೆ ಆದರೆ ಅವ್ರಿಗೆ ಭಯ ಏನು ಯಾವಾಗಲೂ ಬಂದು ಟ್ರಂಚ್ ಹೊಡೆಯೋದು ಟ್ರಂಚ್ ಹೊಡೆಯೋದು ಯಾವಾಗಲೂ ನಿಮ್ಮ ಭೂಮಿ ಅಲ್ಲ ಅನ್ನೋದು ಈ ಥರದ ಪ್ರತಿ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈಗಡೆ ಈಗೊಂದು ಕಲ್ತ್ಬಿಟ್ಟಿದ್ದಾರೆ ಈ ನ್ಯಾಯಾಲಯಗಳು ಏನೇನು ತೀರ್ಪು ಕೊಡ್ತವೋ ಗೊತ್ತಿಲ್ಲ ಡೀಮ್ಡ್ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ಅಂತ ಒಂದು ನಕ್ಷೆನ ತಗೊಂಡು ಬಂದ್ಬಿಟ್ಟಿದ್ದಾರೆ ಇದು ಯಾವುದೋ ಇಸುವಿನಲ್ಲಿ ನಮಗೆ ಫಾರೆಸ್ಟ್ಗೆ ಡೀಮ್ಡ್ ಫಾರೆಸ್ಟ್ ಅಂತ ಕೊಟ್ಬಿಟ್ಟಿದ್ದಾರೆ ಅದು ಈ ಭಾಗ ಈ ಪ್ರದೇಶ ಆ ಡೀಮ್ಡ್ ಫಾರೆಸ್ಟ್ ಇರಬೇಕಾದಂಥ ಲಕ್ಷಣಗಳನ್ನು ಹೊಂದಿದೆ ಇಷ್ಟು ಮರ ಇರಬೇಕು ಇಷ್ಟು ಗಿಡಮೂಲಿಕೆ ಇರಬೇಕು ಇಷ್ಟು ಇದಿರಬೇಕು ಆ ಆ ಲಕ್ಷಣ ಹೊಂದಿರ್ತಕ್ಕಂಥ ಭೂಮಿ ಎಲ್ಲ ಡೀಮ್ಡ್ ಫಾರೆಸ್ಟು ಡೀಮುಡ್ ಫಾರೆಸ್ಟ್ ಅಂತ ಹೇಳಿ ಬಂದ್ಬಿಟ್ಟು ಡಿಮುಡ್ ಫಾರೆಸ್ಟ್ ಅಂತೇಳಿ ಕಲ್ತು ಕಲ್ತ್ಬಿಟ್ಟಿದ್ದಾರೆ ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಡೀಮ್ಡ್ ಫಾರೆಸ್ಟ್ ಯಾರು ಯಾವಾಗ ಈ ನೂರು ವರ್ಷದಿಂದ ಇರೋ ಭೂಮಿನ ಡಿಮುಡ್ ಫಾರೆಸ್ಟ್ ಅಂತ ಹೇಳಿ ಬಂದು ಒತ್ತುವರಿ ಮಾಡ್ಕೊಳ್ತಕ್ಕಂಥದ್ದು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಿದ್ದೀವಿ ಕೇಂದ್ರ ಸರ್ಕಾರ ಆಗಲಿ ನ್ಯಾಯಾಲಯ ಆಗಲಿ ಈ ದೇಶದ ಕಾನೂನಿನ ಚೌಕಟ್ಟೊಳಗೆ ಬರ್ತವೆ ಹಂಗಂತ ಹೇಳಿ ಯಾರನ್ನ ಮನುಷ್ಯರನ್ನ ಹಾಳು ಮಾಡಿ ಮನುಷ್ಯರನ್ನ ಜೀವಂತವಾಗಿ ಒಂದು ಸಮಸ್ಯೆ ಸಿಗಾಕಿ ಅರಣ್ಯ ಏನು ಬೆಳೆಸಿ ಈ ದೇಶದ ಅರಣ್ಯ ಎಲ್ಲ ನಾವು ನೋಡಿದ್ದೀವಿ ಅಲ್ಲೆಲ್ಲ ನೋಡ್ತಾ ಇದ್ವಿ ಎಂತೆಂತ ನೀಲಗಿರಿ ಗಿಡ ಬಿಟ್ಟರೆ ಎಂತೆಂಥದ್ದು ಇಲ್ಲ ಫಾರೆಸ್ಟ್ ಒಳಗೆ ಈಗಿರೋ ಮಂತ್ರಿಗಳೇನು ಇದಲ್ಲ ಈಗ ಪ ಒಂದು ವ್ಯವಸ್ಥೆ ಹಂಗಿದೆ ಆದ್ರಿಂದ ದಯಮಾಡಿ ಒಂದು ಇನ್ನೊಂದು ಕೊನೆಯದಾಗಿ ಅಧ್ಯಕ್ಷರೇ ನಮ್ಮಲ್ಲಿ ಎತ್ತಿನೊಳೆ ಪ್ರಾರಂಭ ಆಗಿ ಹತ್ತು ವರ್ಷ ಆಯ್ತು ಹತ್ತು ವರ್ಷದಿಂದ ಸುಮಾರು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನು ಕರ್ನಾಟಕ ಸರ್ಕಾರ ಅದಕ್ಕೆ ವ್ಯಯ ಮಾಡಿದೆ ಇವತ್ತು ಅದು ಈ ಈ ಮಳೆ ಎಲ್ಲ ಹೋಗಿ ಸಮುದ್ರ ಸೇರ್ತಾ ಇದೆ ನೀರು ಒಂದೇ ಒಂದು ಐನೂರು ಮೀಟರ್ ಫಾರೆಸ್ಟ್ ಫಾರೆಸ್ಟ್ನಿಂದ ಇದು ನಮ್ಮದು ಅಂತೇಳಿ ಬಂದು ನಿಲ್ಸಿದ್ರಿಂದ ಕೆಲಸ ಆಗದಲ್ಲೇ ಇವತ್ತು ತುಮಕೂರವರೆಗೂ ನೀರು ಬರ್ತಕ್ಕಂಥದ್ದನ್ನು ವ್ಯವಸ್ಥೆನ ನಿಲ್ಸಿ ಹಾಕಿದ್ದಾರೆ ಏನು ಈ ದೇಶದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಅಭಿವೃದ್ಧಿ ಮಾಡ್ತಕ್ಕಂತ ನೀರಾವರಿಗಿಂತ ಕುಡಿಯೋ ನೀರಿಗಿಂತ ಈ ಕುಡಿಯೋ ನೀರಿಲ್ಲದೆ ಇದ್ರ ಡಿಮ್ಡ್ ಫಾರೆಸ್ಟ್ ಬೇಕಾದಷ್ಟು ಜಾಗ ಐತೆ ಬೆಳಸೋದಾದ್ರೆ ಎಷ್ಟು ಜಾಗ ಬೇಕಾದರೂ ನಾವು ಹೇಳಿದೆ ಮೊನ್ನೆ ಸಚಿವರು ಬಂತು ನಾವು ಎಷ್ಟು ಜಮೀನ್ ಬೇಕಾದರೂ ಇರೋದನ್ನ ಅರಣ್ಯನೇ ಬೇಡ ತರ ಮಾತಾಡ್ತಾ ಇದ್ದಾರೆ ಸರ್ ಅವರ ಮನೆ ಕೂತ್ಕೋಳ್ಲಿಲ್ವಾ ಏನಪ್ಪ ಐಲನ್ ಇಲ್ಲಿ ಮಾತಾಡಿ ನೀವು ಏನಪ್ಪ ಈಗ ಮಾತಾಡಿ ಶಿವುಲಿಂಗೌಡ್ರೆ ಶಿವುಲಿಂಗ ನೀವು ಕೂಡ ನೋಡಿ ಎತ್ನೋಳೆ ಬ್ಯಾಡ್ವಾ ನಿನ್ಗೆ ಎತ್ನಳೆ ಇರ್ರಿ ಜನ ಯೋಜನೆಗಳು ನೀರಾವರಿಗಳು ಇಲ್ದೇ ಇದ್ರಿ ಏನ್ರಿ ಮಾಡ್ತೀರಿ ಮಂತ್ರಿ ಜೀವನ ಮಾಡಿ ಕುಡಿಯೋ ನೀರ್ಗೆಲ್ಲರಿ ಮಾಡೋದಲ್ಲ ದಯವಿಟ್ಟು ನಾನ್ ಹೇಳೋದು ಮಂತ್ರಿಗಳಿಗೆ ಪಾಪ ನೀವು ಬಹಳ ತಾಳ್ಮೆಯಿಂದ ಎಲ್ಲನೂ ಇದು ಮಾಡ್ಕೊಂಡು ಬರ್ತಾ ಇದೀರಿ ಈಗಲೂ ಕೂಡ ಆ ಏನು ಸರ್ಕಾರದ ಯೋಜನೆಗಳಿದಾವೆ ಆ ಯೋಜನೆಗಳಿಗೆ ತಡೆ ಇಲ್ಲದ ರೀತಿನಲ್ಲಿ ನೀವು ಆ ಬದಲಿ ಭೂಮಿನ ಬೇಕಾದ್ರೆ ರೆವಿನ್ಯೂ ನಮ್ಮ ಕೃಷ್ಣ ಬೈರ ಹಿಡ್ಕೊಂಡು ಬದಲಿ ಭೂಮಿ ತಗಲಿ ಬೇಡ ಅಂತ ಹೇಳಿಲ್ಲ ನಮ್ಮ ಅರಣ್ಯದ ಆ ಆ ಕೆಲಸ ನಿಲ್ಲದಬೇಡಿ ದಯವಿಟ್ಟು ಅದಕ್ಕೆ ಆದೇಶ ಕೊಟ್ಟು ಮೊನ್ನೆ ಹೇಳ್ಬಂದಿದ್ರಿ ಈಗಲೂ ಹೇಳಿ ಅದನ್ನ ಆದೇಶ ಮಾಡಿಕೊಡಿ ಆ ಎತ್ರೊಳೆ ಮುಗಿಲಿ ಕೆಲಸ ಸಭಾಧ್ಯಕ್ಷರ ಹಾಲಲಕ್ಕಳಿ ಗ್ರಾಮ ವಿಷಯದ ಬಗ್ಗೆ ಮಾತನಾಡಿದ್ದಾರೆ ಈ ಗ್ರಾಮ ಸ್ಥಳಾಂತರಗೊಂಡಿದ್ದಂಥದ್ದು ಮತ್ತು ಪುನರ್ವಸತಿ ಆಗಿದ್ದಂಥದ್ದು ಹಿಂದೆ ಈ ಒಂದು ಜಲಾಶಯಕ್ಕಾಗಿ ಏನು ಜಮೀನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ ಅದರಲ್ಲಿ ಕೆಲವೊಂದು ಜಮೀನುಗಳಿಗೆ ಪರಿಹಾರ ಕೊಟ್ಟಿದ್ದಂಥದ್ದು ಕೆಲವೊಂದು ದಾಖಲೆಗಳಿದ್ದಾವೆ ಎಲ್ಲೆಲ್ಲಿ ದಾಖಲೆಗಳಿದೆ ಅಲ್ಲಿ ಸಮಸ್ಯೆ ಇಲ್ಲ ಎಲ್ಲಿ ಸುಮಾರು ವರ್ಷದಿಂದ ಇದು ಇವತ್ತಿಂದ ಅಲ್ಲ ನಿನ್ನೇದಲ್ಲ ಇದು ಅರವತ್ತರ ದಶಕದಿಂದ ಈ ವಿಷಯ ಇದೆ ಈ ಸಮಸ್ಯೆ ಇದೆ ಎಂಬತ್ತರ ದಶಕದ ನಂತರ ಮತ್ತೆ ಜಾಸ್ತಿ ಆಗಿದೆ ಇಂಥ ಪರಿಸ್ಥಿತಿಯಲ್ಲಿ ನೀವೇ ಒಂದು ಹೇಳಿದ ಹಾಗೆ ಸನ್ಮಾನ್ಯ ಸಭಾಧ್ಯಕ್ಷರೇ ಈ ವಿಷಯದ ಬಗ್ಗೆ ಕಂದಾಯ ಇಲಾಖೆ ನೀರಾವರಿ ಇಲಾಖೆ ಹಾಗೆ ನೀರಾವರಿ ಇಲಾಖೆಯವರು ಭೂ ಸ್ವಾಧೀನ ಪಡಿಸ್ಕೊಂಡ್ರೆ ಅವ್ರ ಹತ್ರನೂ ಕೆಲವೊಂದು ದಾಖಲೆಗಳಿರಬೇಕು ಇಲ್ಲಿ ಸಮಸ್ಯೆ ಏನು ಬರ್ತಾ ಇದೆ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದು ಅರಣ್ಯ ಅಂತೇಳಿ ಅಧಿಸೂಚನೆ ಆಗಿದೆ ದಾಖಲೆನೂ ಇದೆ ಒಂದ್ಸಲ ಅರಣ್ಯ ಅಂತೇಳಿ ದಾಖಲೆ ಆದಮೇಲೆ ನಾವು ನಿಯಮ ಪಾಲನೆ ಮಾಡಬೇಕಾಗತ್ತೆ ಇದನ್ನು ಡಿರಿಸರ್ವ್ ಮಾಡಬೇಕು ಡಿನೋಟಿಫೈ ಮಾಡಬೇಕು ಹೇಳಿದ್ರೆ ನಾವೇ ಆಗಿ ಕೇಂದ್ರ ಸರ್ಕಾರಕ್ಕೆ ಕಳಿಸೇನೆ ಮಾಡಬೇಕಾಗತ್ತೆ ಸರ್ವೋಚ್ಚ ನ್ಯಾಯಾಲಯದ ಗಮನಕ್ಕೆ ತಂದೆ ಮಾಡಬೇಕಾಗತ್ತೆ ಈಗ ಏನಾದರೂ ಬದಲಾವಣೆ ಮಾಡಬೇಕಂದ್ರೆ ಎಲ್ಲ ಬದಲಾವಣೆ ಮಾಡ್ಬೇಕು ಕಾಯ್ದೆ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ ಪಾರ್ಲಿಮೆಂಟ್ಗೆ ಹೋಗಬೇಕಾಗುತ್ತೆ ಅಲ್ಲಿ ಕಾಯ್ದೆ ಬದಲಾವಣೆ ಮಾಡಬೇಕಾಗುತ್ತೆ